Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ಅಪೇಕ್ಷಾ ಪಲ್ಲವಿಗೆ ಹೊಡೆದಿರೋದಕ್ಕೆ ಪಲ್ಲವಿ ಕಂಪ್ಲೇಂಟ್ ಕೊಟ್ಟರೆ ನೀನು ಅರೆಸ್ಟ್ ಆಗ್ತೀಯ ಅಂತ ಭೂಮಿ ಹೇಳ್ತಾಳೆ. ಅಪೇಕ್ಷಾ ಹೆದರ್ಕೊಂಡು ಪಲ್ಲವಿ ಹತ್ರ ಹೋಗಿ ಸಾರಿ ಕೇಳ್ತಾಳೆ. ಸಂಗೀತ ಅಜಿತ್ ಭೂಮಿನ ಅಪ್ರಿಷಿಯೇಟ್ ಮಾಡ್ತಿರ್ತಾರೆ. ಫ್ಯೂಚರಲ್ಲಿ ಕಾನ್ಸ್ಟೇಬಲ್ ಆಗಿ ಡಿಪಾರ್ಟ್ಮೆಂಟಿಗೆ ಒಳ್ಳೆ ಕೆಲಸ ಮಾಡ್ತೀಯ ಅಂತ ಅಜಿತ್ ಭೂಮಿಗೆ ಹೇಳ್ತಾ ಇರ್ತಾನೆ. ಫಿಸ್ ಡಾಲರ್ ಚೈನ ತೆಗಿ, ಭೂಮಿ ನೋಡಿದರೆ ಲಾಕ್ ಆಗ್ತೀವಿ ಅಂತ ದೇವಯಾನಿ ಫೇಕ್ ಮನಸ್ವಿನಿಗೆ ಹೇಳ್ತಾಳೆ. ಅಷ್ಟರಲ್ಲಿ ಶ್ರವಣ್ ಬಂದು ಆ ಚೈನ ಹಾಕಿದ್ದು ಶಾರದಾ, ಅದನ್ನ ಯಾಕೆ ತೆಗಿತಿದ್ಯಾ ಅಂತ ಕೇಳ್ತಾನೆ. ಈ ಚೈನ್ ನೋಡಿದಾಗ ಫ್ಲ್ಯಾಶ್ ಬ್ಯಾಕ್ ನೆನಪಾಗುತ್ತೆ. ಸೊ ಶಾರದಾ ವಾಪಸ್ ಬಂದಮೇಲೆ ಈ ಚೈನ್ನ ಹಾಕೊಳ್ತೀನಿ ಅಂತ ಫೇಕ್ ಮನಸ್ವಿನಿ ಡ್ರಾಮಾ ಮಾಡ್ತಾಳೆ. ಮನೆಯಲ್ಲಿ ಸೀತಾರಾಮ ಕಲ್ಯಾಣ ಪೂಜೆ ಮಾಡಬೇಕು ಅಂತ ಗುರುಗಳು ಹೇಳಿದ್ದಾರೆ ಅಂತ ಸಂಗೀತ ಹೇಳ್ತಿರ್ತಾಳೆ. ಭೂಮಿ ಮನೇಲಿದ್ದಾಳೆ, ಸೊ ನೀನು ಕೇರ್ಫುಲ್ಲಾಗಿ ಮಾತಾಡಬೇಕು, ನೀನು ಹೇಳೋ ಸ್ಟೋರಿ ಭೂಮಿದೆ ಅಂತ ಭೂಮಿಗೆ ಗೊತ್ತಾಗಬಾರ್ದು ಅಂತ ದೇವಿಯನ್ನಿ ಮನಸ್ವಿನಿಗೆ ಹೇಳ್ತಿರ್ತಾಳೆ. ಇದಾದಮೇಲೆ ಬರೋ ಸೀನ್ನ ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ. ಅಪ್ಕಮಿಂಗ್ ಸೀನ್ ಸಖತ್ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.